Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಸೇವಾ ಸಂಸ್ಥೆಗಳಿರ್ಬೋದು ಅಥವಾ ಏನು ರೋಟರಿ ಕ್ಲಬ್ಗಳು, ಇವೇನು ಅಂತಂದರೆ ಯಾವುದೇ ರೀತಿಯ ಪ್ರತಿಫಲಾಕ್ಷೆಯನ್ನು ನಿರೀಕ್ಷಿಸದೆ ಇವರು ಒಂದು ಸಮಾಜಕ್ಕೆ ಸೇವೆ ಅನ್ನೋದನ್ನು ಸಲ್ಲಿಸ್ತಾ ಇರ್ತಾರೆ. ಇಂಥ ಸಂಸ್ಥೆಗಳು ನಮ್ಮ ಸಮಾಜದಲ್ಲಿ, ಪ್ರಸ್ತುತ ಸಮಾಜದಲ್ಲಿ ಇದ್ದಾವೆ ಅಂದರೆ ಅದು ತುಂಬ ಖುಷಿ ವಿಚಾರ. ಯಾಕೆ ಅಂತಂದರೆ ಇಂಥ ಸಂಸ್ಥೆಗಳ ಮೂಲಕ ಅಂದರೆ ನಮ್ಮ ಸಮಾಜದಲ್ಲಿ ಇನ್ನೂ ವ್ಯಾಲ್ಯೂಸ್ ಅಂದರೆ ಮೌಲ್ಯಗಳು ಇದ್ದಾವೆ ಅನ್ನೋದಕ್ಕೆ ಈ ಒಂದು ನಿದರ್ಶನ ಅಂತಲೇ ಹೇಳ್ಬೋದು. ಏಕೆಂದರೆ ಯಾವುದೇ ಪ್ರತಿಫಲಾಕ್ಷೆ ಪ್ರತಿಫಲಾಪೇಕ್ಷೆಗಳು ಇರಲ್ಲ ಇಲ್ಲಿ. ಹಾಗೆ ಈ ವಿದ್ಯಾಸಂಸ್ಥೆ ಬಗ್ಗೆ ಹೇಳ್ಬೇಕು ಅಂತಂದರೆ ಕೇಳಿದ್ದೀನಿ, ತುಂಬ ಚೆನ್ನಾಗಿದೆ ವಿದ್ಯಾಸಂಸ್ಥೆ ಶಾರದಾ ಕಾಲೇಜ್ ಅಂತ ಅಂದರೆ ಎಲ್ಲ ನಮ್ಮಲ್ಲಿ ಏನು ಸ್ಟೂಡೆಂಟ್ಸ್ ಈಗ ವಿದ್ಯಾರ್ಥಿಗಳು ಎಲ್ಲಿ ಮಾತಾಡ್ಸಿದ್ರು ಶಾರದಾ ಕಾಲೇಜು ಶಾರದಾ ಕಾಲೇಜ್ ಅಂದರೆ ನಮ್ಮ ಗರ್ಲ್ಸ್ ಎಲ್ಲದು ಶಾರದಾ ಕಾಲೇಜ್ ಅಂತ ಹೇಳ್ತಾ ಇರ್ತಾರೆ. ಅಂದರೆ ಈಗ ಏನಂತಂದರೆ ಒಂದು ಶಾ ಹೆಣ್ಮಕ್ಳು ಅಂದರೆ ಈಗ ಹಿಂದೆ ಶ್ಲೋಕದಲ್ಲೇ ಹೇಳಿದ್ದಾರೆ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅಂತೇಳಿ. ಎಲ್ಲಿ ಹೆಣ್ಮಕ್ಳನ್ನ ಪೂಜಿಸ್ತಾರೋ ಅಲ್ಲಿ ದೇವಾನುದೇವತೆಗಳು ನೆಲೆಸಿರ್ತಾರೆ ಅಂತೇಳಿ. ಅಂದರೆ ಈ ಸಂಸ್ಥೆಗೆ ಈಗ ದೇವತೆ ಹೆಸರಿಟ್ಟಿದ್ದಾರೆ, ದೇವರ ಹೆಸರಿಟ್ಟಿದ್ದಾರೆ ಶಾರದೆ ಅಂತೇಳಿ. ಅಂದರೆ ಶಾರದೆಯ ಕೆಳಗಡೆ ಅಂದರೆ ಅವರ ಆಶೀರ್ವಾದ ಕೆಳಗಡೆ ನೀವು ಒಂದು ಏನು ಶಿಕ್ಷಣ ಪಡಿತಾ ಇರ್ತೀರಾ ಅಂತ ಹೇಳಿದ್ರೆ ಅದ್ರ ಮೂಲಕ ನೀವು ಜೀವನದಲ್ಲಿ ಅತ್ಯುತ್ತಮವಾಗಿ ಒಂದು ಸಾಧನೆಯನ್ನು ಮಾಡ್ತೀರಾ, ಹಾಗೆ ನಿಮ್ಮ ಜೀವನವನ್ನು ಉತ್ತಮವಾದ ರೀತಿಯಲ್ಲಿ ರೂಪಿಸ್ಕೊಳ್ತೀರಾ. ಅದನ್ನೇ ಅದಕ್ಕೆ ಸಂಬಂಧಪಟ್ಟಂಗೆ ಏನು ನಿಮ್ಮ ಸಂಸ್ಥೆಯ ಅಥವಾ ಕಾಲೇಜಿನ ಮುಖ್ಯಸ್ಥರೇನಿದ್ದಾರೆ ಸತತವಾಗಿ ಪ್ರಯತ್ನ ಪಡ್ತಾ ಇರ್ತಾರೆ. ಅದೇ ರೀತಿ ನೀವು ಅವರಿಗೆ ಸಹಕಾರವನ್ನು ಸಹಿತ ನೀಡಬೇಕು. ಯಾಕೆ ನಾವು ಈ ಥರ ಹೇಳ್ತಿರೋದು ಅಂದರೆ ಹೆಣ್ಮಕ್ಳಿಗೆ ಶಿಕ್ಷಣ ಕೊಡಿಸೋದು ತುಂಬ ಕಡಿಮೆ. ಅಂದರೆ ಏನಂತಂದರೆ ಅವರೊಂದು ಏಜ್ ಲಿಮಿಟ್ ಏಜ್ ಬಂದ ತಕ್ಷಣ ಸಾಮಾನ್ಯವಾಗಿ ಪೋಷಕರು ಏನು ಮಾಡ್ತಾರೆ ಅಂದರೆ ನಮ್ಮ ಹೆಣ್ಮಕ್ಳು ಇದೆ ಮದುವೆ ಮಾಡೋಣ, ಬೇಡ ಮದುವೆ ಮಾಡಿಬಿಡೋಣ, ಏನು ಏನು ಓದೋದಿದೆ ಓದಿದ್ರು ಆಮೇಲೆ ಏನು ಗಂಡನ ಮನೆಗೆ ಹೋಗ್ತಾಳೆ, ಅಲ್ಲಿಗೆ ಹೋಗಿ ನೌಕರಿ ತೊಗೊಂಡ್ಲಿ ಏನು ತೊಗೊಂಡ್ಲು ಗಂಡನ ಮನೆಗೆ ಸಂಬಂಧಪಟ್ಟಿರುತ್ತೆ, ಏನು ನಮ್ಮ ಜವಾಬ್ದಾರಿ ನಾವೇನಿದೆ ಅದನ್ನು ನಾವು ಕಳ್ಕೊಳ್ಳೋಣ ಅಂತೇಳಿ ಪೋಷಕರು ಯೋಚನೆ ಮಾಡ್ತಾರೆ. ಆದರೆ ನೀವೇನು ಮಾಡಬೇಕು ಅಂದರೆ ಆ ಥರ ಈ ಎಜುಕೇಷನ್ನ ನಿಮ್ಗೆ ಇಲ್ಲಿ ತನಕ ಎಜುಕೇಷನ್ ಕೊಡಿಸ್ತಾ ಇದ್ದಾರೆ ಅಥವಾ ಮುಂದೆನೂ ನಿಮ್ಮ ಎಜುಕೇಷನ್ ಕಂಟಿನ್ಯೂ ಮಾಡಿಸಿ ಏನೋ ಒಂದು ಮಗು ಮಗುಗೆ ನನ್ನ ಮಗಳಿಗೆ ಒಂದು ಅವಳ ಕಾಲ ಮೇಲೆ ಅವಳು ನಿಂತ್ಕೊಳ್ಳಿ ಅಥವಾ ಸಾಧನೆ ಮಾಡಲಿ ಅಂತೇಳಿ ನಿಮ್ಗೆ ಇಲ್ಲಿ ಕಳಿಸ್ತಾ ಇದ್ದಾರೆ ಅಂತಂದರೆ ನೀವು ಅದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು. ಯಾಕೆ ಅಂತ ಹೇಳಿದ್ರೆ ನಿಮ್ಮ ಜೀವನ ಇವಾಗ ಅತಿ ಅಮೂಲ್ಯವಾದದ್ದು. ಅದಕ್ಕೆ ನಿಮ್ಮ ಜೀವನವನ್ನು ಉತ್ತಮ ರೀತಿಯಲ್ಲಿ ರೂಪಿಸ್ಬೇಕು ಅಂತ ಹೇಳಿ ನಿಮ್ಮ ಪೋಷಕರಿರ್ಬೋದು ಅಥವಾ ನಿಮ್ಮ ಶಿಕ್ಷಕರಿರ್ಬೋದು ಅಥವಾ ಏನು ಸೇವಾ ಸಂಸ್ಥೆ ಇದೆ ಈ ಕಾಲೇಜ್ ಇರ್ಬೋದು ತುಂಬ ಶ್ರಮ ಪಡ್ತಾ ಇರುತ್ತೆ ಇದರಿಂದ. ನಾನು ಸ್ಟಾರ್ಟಿಂಗ್ ಬರುವಾಗಲೂ ಬಂದ ತಕ್ಷಣ ಹೇಳಿದೆ ರಮೇಶ್ ಸರ್ಗೆ, ಹೆಣ್ಮಕ್ಳು ಪ್ಯೂರ್ಲಿ ಹೆಣ್ಮಕ್ಳು ಮೇಡಮ್, ಎಲ್ಲ ಹೆಣ್ಣು ಎಲ್ಲ ಹೆಣ್ಮಕ್ಳೇ ಇರೋದಿಲ್ಲ, ಯಾವ ನಾನು ಗರ್ಲ್ಸ್ ಕಾಲೇಜ್ ಅಂತೇಳಿ ಗೊತ್ತಿತ್ತು, ಎಲ್ಲ ಹೆಣ್ಮಕ್ಳೇ ಇದು ಅಂದ ತಕ್ಷಣ ನಾವು ಹೇಳಿದೆ ಸರ್ಗೆ, ಇಲ್ಲ ಹೆಣ್ಮಕ್ಳು ಚೆನ್ನಾಗಿ ಓದ್ತಾರೆ ಬಿಡಿ, ಇಲ್ಲಿ ಯಾವುದೇ ಗಲಾಟೆ ಅಥವಾ ಏನು ನ್ಯೂಸೆನ್ಸ್ ಆಗಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ಹೆಣ್ಮಕ್ಳಿಗೆ ಚೆನ್ನಾಗೂ ಓದ್ತಾರೆ, ಸಾಧನೆಯೂ ಮಾಡ್ತಾರೆ ಹೆಚ್ಚಿನಾಗಿ. ಯಾಕೆ ಅಂತಂದರೆ ಹೆಣ್ಮಕ್ಳಿಗೆ ಸಹ ತಾಳ್ಮೆ, ಸಹನೆ, ಹಾಗೆ ಏನೇ ಒಂದು ಅಂದ್ಕೊಂಡಿದ್ರೆ ಅದನ್ನು ಸಾಧನೆ ಮಾಡಬೇಕು ಅನ್ನೋದು ಸ್ವಲ್ಪ ಜಾಸ್ತಿ ಇಚ್ಛಾಶಕ್ತಿ ಇರುತ್ತೆ ಅಂತೇಳಿ ಡಿಸ್ಕಸ್ ಮಾಡ್ತಾಯಿದ್ವಿ. ಸರ್ ಸಹಿತ ಅದನ್ನೇ ಹೇಳಿದರು, ಹೌದು ಮೇಡಮ್ ಇಲ್ಲಿವರೆಗೂ ನಮ್ಗೆ ಯಾವುದು ಸಮಸ್ಯೆಗಳು ಯಾವ ಥರ ಬಂದಿಲ್ಲ, ಅದೇ ಥರ ಒಳ್ಳೆ ಹೆಸರು ಸಹಿತ ಇದೆ ಅಂತೇಳಿ ಹೇಳ್ತಾ ಇದ್ರೆ ಹೇಳ್ತಾ ಇದ್ರು. ಹೌದು, ಅದೇ ರೀತಿ ಸರ್ ನಿಮ್ಮ ಸಂಸ್ಥೆ ಇನ್ನೂ ಚೆನ್ನಾಗಿ ಬೆಳವಣಿಗೆ ಆಗಲಿ, ಹಾಗೆ ಹೆಚ್ಚು ಹೆಚ್ಚು ವಿದ್ಯಾರ್ಥಿನಿಯರೆಲ್ಲ ಚೆನ್ನಾಗಿ ಹೆಚ್ಚು ಹೆಚ್ಚು ಸಾಧನೆ ಮಾಡಿ ಈ ಸಂಸ್ಥೆಗಿರ್ಬೋದು ಅವ್ರ ಪೋಷಕರಿಗಿರ್ಬೋದು ಹೆಸರನ್ನು ತಂದ್ಕೊಡ್ಲಿ ಅಂತೇಳಿ ಈ ಮೂಲಕ ನಾನು ಆಶಿಸ್ತೀನಿ ಸರ್. ಅದೇ ರೀತಿ ಈಗ ನಮ್ಮ ಇಲಾಖೆಗೆ ಅಂದರೆ ನಮ್ಮ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಂಗೆ ನಾವೇನು ಹೇಳಬೇಕು ಅಂತಂದರೆ, ನಮ್ಮಲ್ಲಿ ನೀವೀಗ ಯಾವುದೋ ಒಂದು ಗಲಾಟೆ ಇರಲಿ ಅಥವಾ ಏನೋ ಒಂದು ಕಳ್ತನ ಇರಲಿ, ದರೋಡೆ ಇರಲಿ, ಕೊಲೆ ಇರಲಿ, ಇದಕ್ಕೆ ಸಂಬಂಧಪಟ್ಟಂಗೆ ಹೆಣ್ಮಕ್ಳು ಯಾವುದೇ ಕಾರಣ ಕಂಪ್ಲೇಂಟ್ಸ್ ಹೆಣ್ಮಕ್ಳ ಮೇಲೆ ಯಾವುದು ಬರಲ್ಲ. ಈಗ ನಮ್ಮಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರೋದು ಅಂತ ಹೇಳಿದರೆ ಫೋಕ್ಸೋ ಪ್ರಕರಣಗಳು. ಅಂದರೆ ಈಗ ಮೈನರ್ ಏನಿರ್ತಾರೆ, ಅಂಡರ್ ಏಜ್ ಏಯ್ಟೀನ್ ಇಯರ್ಸ್ ಯಾರು ಇರ್ತಾರೆ, ಬಿಲೋ ಏಯ್ಟೀನ್ ಇಯರ್ಸ್ ಯಾರು ಇರ್ತಾರೆ ಅಂಥ ಮಕ್ಕಳಿಗೆ ಈ ಫೋಕ್ಸೋ ಕಾಯ್ದೆ ಅನ್ನೋದು ಅಳವಡಿಕೆ ಆಗುತ್ತೆ. ಅಂದರೆ ಫೋಕ್ಸೋ ಅಂತ ಫೋಕ್ಸೋ ಕಾಯ್ದೆ ಅಂತ ಅಂದರೆ ಎರಡು ಸಾವಿರದ ಹನ್ನೆರಡರಲ್ಲಿ ಜಾರಿ ಬರುತ್ತೆ, ಎರಡು ಸಾವಿರದ ಹನ್ನೆರಡರಲ್ಲಿ ಬರುತ್ತೆ POCSO, protection of children from sexual offences ಅಂತ ಹೇಳಿ. ಅಂದರೆ ಮಕ್ಕಳ ಮೇಲೆ ನಡೆಯುವಂತಹ ಲೈಂಗಿಕ ದೌರ್ಜನ್ಯಗಳನ್ನು ತಡೆಯೋದು, ತಡೆದು ಅದ್ರ ಮೂಲಕ ಯಾರು ಆ ಕೃತ್ಯನ ಎಸಗಿರ್ತಾರೋ ಅವರಿಗೆ ಕಠಿಣ ಕಾರಾಗೃಹ ಶಿಕ್ಷೆ ಅನ್ನೋದು ಈ ಕಾಯ್ದೆಯಲ್ಲಿ ಬರುತ್ತೆ. ಇದರಲ್ಲಿ ಏನಂತಂದರೆ ನಮಗೆ ಏನು ಅಂತಂದರೆ ಈಗೇನು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡೋದು ಅನ್ನೋದಕ್ಕಿಂತ ಹೆಚ್ಚಾಗಿ ಮೈನರು ಈಗ ಏನು ಈಗ above sixteen above fifteen years below eighteen years ಅಂಥ ಮಕ್ಕಳು ಏನಿದ್ದಾರೆ, ಹೆಣ್ಮಕ್ಳು ಎಸ್ಪೆಷಲಿ ಹೆಣ್ಮಕ್ಳು, ಅವ್ರು ಏನು ಮಾಡ್ತಾರೆ, ಈ ಪ್ರೀತಿ ಪ್ರೇಮ ಲವ್ ಮಾಡಿಕೊಂಡೆ ಹುಡುಗನ ಜೊತೆ ಹೋದೆ, ಈ ಥರದ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ನಿಮಗೆ ಗೊತ್ತಿದೆಯೋ ಗೊತ್ತಿಲ್ವೋ, ಇದು ಈ ಕಾಯ್ದೆ ಬಗ್ಗೆ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ, ಆದರೆ ನೀವು ಈ ಥರ ನೀವು ಇಷ್ಟಪಟ್ಟು ಯಾವುದೋ ಹುಡುಗನ ಹತ್ರ, ನೀವೇನಾದ್ರು ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸಿನವ್ರೆ ನೀವೆಲ್ಲ ಎಸ್ ಎಸ್ ಎಲ್ ಸಿ ಅಲ್ವಾ, ನೀವು ಇಷ್ಟಪಟ್ಟು ಯಾವುದೋ ಹುಡುಗನ ಜೊತೆ ಹೋದರು ಅಥವಾ ಅವರೇ ನಿಮ್ಮನ್ನು ಫೋರ್ಸ್ಫುಲಿ ಮಾಡಿ ಕರ್ಕೊಂಡು ಹೋದರು, ಅದು ನಿಮ್ಮ ಮೇಲೆ ಆ ಕಾಯ್ದೆ ಅನ್ನೋದು ಅಪ್ಲೈ ಆಗೇ ಆಗುತ್ತೆ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಈಗ ಈ ಫೋಕ್ಸೋ ಕಾಯ್ದೆ ಅನ್ನೋದು ಈಗ ಫೋರ್ಸ್ಫುಲಿ ಹೆಣ್ಮಗ್ಳನ್ನ ಕರ್ಕೊಂಡೋಗಿ ಏನೋ ರೇಪ್ ಮಾಡಿದ್ರು ಅಥವಾ ಏನೋ ಇದು ಮಾಡಿದ್ರು, ಬಿಲೋ ಏಯ್ಟೀನ್ ಇಯರ್ಸ್ ಮಗುನ ಕರ್ಕೊಂಡೋಗಿ ರೇಪ್ ಮಾಡಿದ್ರು ಅಥವಾ ಏನೋ ಒಂದು ಕೊಲೆ ಮಾಡಿದ್ರು, ಅದಕ್ಕೆ ಜಾಸ್ತಿ ಬಳಕೆ ಆಗ್ತಿಲ್ಲ. ಅದೇ ನಮಗೆ ಬೇಜಾರಾಗೋದು. ಯಾಕೆ ಅಂತಂದರೆ ವಾರದಲ್ಲಿ ಮೂರ್ನಾಲ್ಕು ಪ್ರಕರಣ ಇದೇ ಬರ್ತವೆ. ಏನು ತಂದೆ ತಾಯಿ ಇರ್ಬೋದು, ಅವ್ರ ಅಜ್ಜ ಅಜ್ಜಿ ಎಲ್ಲ ಬಂದ್ಬಿಟ್ಟು ಬಂದು ನನ್ನ ಮಗಳು ಹಿಂಗೆ ಕಾಲೇಜಿಗೆ ಹೋಗಿದ್ಲು ಮೇಡಮ್ಮು, ಬಂದಿಲ್ಲ ಮನೆಗೆ, ಇಲ್ಲ ನನ್ನ ಮಗಳು ಇಲ್ಲಿ ದೇವಸ್ಥಾನಕ್ಕೆ ಹೋಗಿದ್ಲು ಬಂದಿಲ್ಲ ಮನೆಗೆ. ಆಮೇಲೆ ನಾವು ಇನ್ ಡೀಟೇಲ್ ಅವರು ಹತ್ರ ಫೋನ್ ಇತ್ತೋ ಅಥವಾ ಏನು ಸ್ಕೂಲಲ್ಲಿರ್ಬೋದು, ಕಾಲೇಜಲ್ಲಿರ್ಬೋದು, ಅಥವಾ ಎಲ್ಲ ಪಕ್ಕ ಪಕ್ಕದ ಮನೇಲಿರ್ಬೋದು, ಅಥವಾ ಫ್ರೆಂಡ್ಸ್ನ ನಾವು ವಿಚಾರಿಸಿದ್ರೆ ಅವಳು ಯಾವುದೋ ಹುಡುಗನ ಜೊತೆಗೆ ಕಾಂಟ್ಯಾಕ್ಟ್ ಇರುತ್ತೆ, ಇವನ ಜೊತೆಗೆ ಜಾಸ್ತಿ ಮಾತಾಡ್ತಿರ್ತಾಳೆ, ಇನ್ನೊಬ್ಬನ ಜೊತೆಗೆ ಜಾಸ್ತಿ ಮಾತಾಡ್ತಿರ್ತಾಳೆ, ಫ್ರೆಂಡ್ಸು ಅದನ್ನೇ ಹೇಳ್ತಾರೆ, ಆಮೇಲೆ ಅವನ ಜೊತೆಗೆ ಹೋಗಿರ್ತಾಳೆ. ಈಗ ಲೈಫ್ ಯಾರ್ದು ಹಾಳಾಯಿತು? ನಿಮ್ದಲ್ವಾ? ಈಗ ನೀವು ನಾವು ಒಂದು ನಮ್ಮಲ್ಲಿ ಒಂದು ಕೇಸ್ ಆದ ತಕ್ಷಣ ನಾವು ಹಂಗೆ ಬಿಡ್ತೀವಾ? ಬಿಡಲ್ಲ. ಕೇಸ್ ಮಾಡ್ಕೊತೀವಿ, ಅದ್ರಲ್ಲಿ ನಿಮ್ಮ ತಂದೆ ತಾಯಿ ಹೆಸರು ಸೇರಿಸ್ಕೊತೀವಿ, ನಿಮ್ಮ ಹೆಸರು ಸೇರಿಸ್ಕೊತೀವಿ. ನೀವು ಯಾವುದೇ ಮೂಲೆ ಕರ್ನಾಟಕ, ಈ ಕರ್ನಾಟಕ ಅಲ್ಲ, ಈ ದೇಶದಲ್ಲಿ ಯಾವುದೇ ಮೂಲೆ ಇದ್ದರೂ ನಾವು ಒಂದ್ಸಲಿ ಕೇಸ್ ರಿಜಿಸ್ಟರ್ ಆಯಿತು, ನಿಮ್ಮ ಹೆಸರು ನಮ್ಮಲ್ಲಿ ಫೀಡ್ ಆಯಿತು ಅಂತಂದರೆ ನಾವು ಆ ಕೇಸ್ ಕ್ಲೋಸ್ ಮಾಡಬೇಕು. ಅದೇ ಥರ ಆ ಏನು ನಿಮ್ಮ ನಿಮ್ಮ ತಂದೆ ತಾಯಿಗೆ ಒಂದು ನ್ಯಾಯ ಕೊಡಿಸ್ಬೇಕು, ನಿಮಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ನೀವು ಯಾವುದೇ ಮೂಲೆಯಲ್ಲಿ ನೀವು ಹೋಗಿದ್ರು, ಆ ಹುಡುಗ ನಿಮ್ಮನ್ನು ಕರ್ಕೊಂಡು ಹೋಗಿದ್ರು ನಾವು ಬಿಡಲ್ಲ, ಬರ್ತೀವಿ. ಒಂದಿನ ಲೇಟ್ ಆಗ್ಬೋದು, ಎರಡು ದಿನ ಲೇಟ್ ಆಗ್ಬೋದು, ಬಟ್ ಬಂದೇ ಬರ್ತೀವಿ. ಪೊಲೀಸರು ಕಣ್ಣಿಗೆ ಅಷ್ಟು ಈಸಿಯಾಗಿ ತಪ್ಪಿಸ್ಕೊಳಕ್ಕೆ ಆಗಲ್ಲ, ನಾವು ಬರ್ತೀವಿ, ಕರ್ಕೊಂಡು ಬರ್ತೀವಿ. ಬಟ್ ಇಲ್ಲಿ ಇಲ್ಲಿ ನಿಮ್ಮ ತಂದೆ ತಾಯಿ ಪಾಪ ಎಷ್ಟು ಕಷ್ಟಪಡ್ತಾ ಇರ್ತಾರೆ ಅಲ್ವಾ, ಎಷ್ಟು ಸಫರ್ ಪಡ್ತಾರೆ. ಬಂದು ಬೆಳಗ್ಗೆ ರಾತ್ರಿ ಹಗಲು ಅಂತ ನೋಡಿದೆ ಸ್ಟೇಷನಲ್ಲಿ ಅಲ್ಲಿ ಇಲ್ಲಿ ಕೂತ್ಕೊಂಡು ನನ್ನ ಮಗಳು ಬರಲಿಲ್ಲ, ಅವರಿಗೇನು ಸ್ಟೇಷನಲ್ಲಿ ಕಾಯೋದು ಇದಲ್ಲ, ಅವರಿಗೆ ತೊಂದರೆ ಅಲ್ಲ. ಬಟ್ ನೀವೇನಾಗಿದ್ದೀರೋ, ನನ್ನ ಮಗಳು ಏನಾಗಿದ್ದಾಳೋ, ನನ್ನ ಮಗಳು ಎಲ್ಲಿ ಹೋಗಿದ್ದಾಳೋ, ಏನಾಯ್ತೋ ಅನ್ನೋದು ಇದೆ ಅಲ್ವಾ ಅವರಿಗೆ. ಯಾಕೆ ಹೇಳಿ? ನಿಮ್ಮನ್ನು ಹದಿನಾರು ವರ್ಷ ಇರ್ಬೋದು, ಹದಿನೆಂಟು ವರ್ಷ ಇರ್ಬೋದು, ಹದಿನೇಳು ವರ್ಷ ಇರ್ಬೋದು, ಇಲ್ಲಿ ತನಕ ಸಾಕಿ ನಿಮ್ಮನ್ನು ಕ ಸ್ಕೂಲಿಗೆ, ಒಳ್ಳೆ ಸ್ಕೂಲಿಗೆ ಸೇರಿಸಿ, ಒಂದು ಒಳ್ಳೆ ಎಜುಕೇಷನ್ ಕೊಡಿಸಿ, ನನ್ನ ಮಗುನ ಅವಳ ಕಾಲ ಮೇಲೆ ಅವಳಿಗೆ ನಿಲ್ಲಿಸ್ಬೇಕು ಅಂತೇಳಿ ಅವ್ರು ಎಷ್ಟು ಕಷ್ಟಪಟ್ಟಿರ್ತಾರೆ ಅಲ್ವಾ? ಅವರಿಗೆ ಈ ಥರ ಏನು ಯಾವುದೋ ಹುಡುಗನ ಜೊತೆ ಹೋದೆ ಅಥವಾ ನಾವು ಯಾರನ್ನೋ ಕರ್ಕೊಂಡು ಹೋದ್ವಿ ಈ ಥರ ಎಲ್ಲ ಆದರೆ ಅವರಿಗೆ ಸಹಿಸ್ಕೊಳಕ್ಕಾಗುತ್ತಾ? ಇಲ್ಲ ಅಲ್ವಾ? ಈಗ ಏನಂದರೆ ನಮ್ಮ ತಂದೆ ತಾಯಿಗೆ ನಾವು ಅವರಿಗೆ ಅವ್ರು ಅಂದ್ಕೊಂಡಾಗ ಏನೋ ನಾವು ಒಂದು ಜಾಬ್ ತೊಗೊತೀವಿ ಅಥವಾ ಅವ್ರು ನಮ್ಮ ಕಾಲ ಮೇಲೆ ನಾವು ನಿಂತ್ಕೊತೀವಿ, ಅದನ್ನು ಮಾಡ್ಕೊಡೋಕೆ ನಮ್ಮ ಕೈಯಲ್ಲಿ ಸಾಧ್ಯ ಇಲ್ಲ. ನಮಗೆ ಓದ್ ಚೆನ್ನಾಗಿ ಓದ್ಲಿಕ್ಕೆ ಆಗ್ತಿಲ್ಲ, ನನಗೆ ಆ ಸಬ್ಜೆಕ್ಟಲ್ಲಿ ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಿಲ್ಲ, ನಂಗೆ ಸ್ಕೂಲಿಗೆ ಹೋಗೋಕ್ಕಾಗ್ತಿಲ್ಲ, ಕಾಲೇಜಿಗೆ ಹೋಗೋಕ್ಕಾಗ್ತಿಲ್ಲ ಅಂತೇಳಿ ನಿಮಗೆಲ್ಲ ಮೈಂಡ್ಸೆಟ್ ಅನಿಸಿದೆ ಅಂತ ಅಂದರೆ, ಅಷ್ಟು ಅನಿಸಿದೆ ಅಂದರೆ ಅಟ್ಲೀಸ್ಟ್ ನೀವು ತಂದೆ ತಾಯಿಗೆ ನೋವು ಕೊಡೋವಂಥ ಕೆಲಸ ಮಾಡಬೇಡಿ. ಅವರಿಗೆ ಖುಷಿ ಕೊಡೋವಂಥ ಕೆಲಸ ನಿಮ್ಮ ಕೈಯಲ್ಲಿ ಆಗಲಿಲ್ಲ ಅಂದರೆ ನೋವು ಕೊಡೋವಂಥ ಕೆಲಸ ಮಾತ್ರ ದಯವಿಟ್ಟು ಮಾಡಬೇಡಿ. ಅದನ್ನು ನಾನು ಫೋಕಸ್ ಮಾಡಿ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಈಗ ಒಂದ್ಸಲ ರಿಜಿಸ್ಟರ್ ಆದಮೇಲೆ ಕರ್ಕೊಂಬರ್ತೀವಿ, ಆಮೇಲೆ ನಿಮ್ಮನ್ನು ಮೆಡಿಕಲ್ ಅಂತೆ, ಆಮೇಲೆ ನಿಮ್ಮನ್ನ ಕೋರ್ಟ್ ಅಂತೆ, ಆಮೇಲೆ ಅವ್ರು ಯಾರು ಕರ್ಕೊಂಡೋಗಿರ್ತಾನೋ ಜೈಲಿಗಂತೆ, ಇವೆಲ್ಲ ಬೇಕಿದೆಯಾ? ಬೇಡ ಅಲ್ವಾ? ನಿಮ್ಮ ತಂದೆ ತಾಯಿ ನಿಮ್ಮನ್ನು ಇಲ್ಲಿ ತನಕ ಇಂಥ ಸ್ಕೂಲ್ಗಳಿಗೆ, ಇಂಥ ಕಾಲೇಜ್, ಒಳ್ಳೊಳ್ಳೆ ಕಾಲೇಜ್ಗಳಿಗೆ ಸೇರಿಸ್ತಾ ಇದ್ದಾರೆ, ಕಳಿಸ್ತಾ ಇದ್ದಾರೆ, ಒಳ್ಳೆ ಎಜುಕೇಷನ್ ಕೊಡಿಸ್ತಾ ಇದ್ದಾರೆ ಅಂದರೆ ನಾಳೆ ದಿನ ಅವ್ರಿಗೆ ಗೊತ್ತಿರುತ್ತೆ ನನ್ನ ಮಗಳಿಗೆ ಏನು ಮಾಡಿದರೆ ಅವಳು ಜೀವನ ಅವಳ ಜೀವನ ಚೆನ್ನಾಗಿರುತ್ತೆ, ಅವಳಿಗೆ ಯಾವ ಸ್ಕೂಲಿಗೆ ಸೇರಿಸಿದ್ರೆ ಅವಳು ಚೆನ್ನಾಗಿ ಓದ್ತಾಳೆ, ಅಥವಾ ಯಾವ ಕಾಲೇಜಿಗೆ ಸೇರಿಸಿದ್ರೆ ಅವಳ ಜೀವನ ನಾವು ಒಳ್ಳೆ ಉತ್ತಮ ರೀತಿಯಲ್ಲಿ ರೂಪಿಸ್ಬೋದು ಅನ್ನೋದು ಗೊತ್ತಿರುತ್ತೆ. ನಿಮ್ಮ ಪೋಷಕರಿರ್ಬೋದು, ನಿಮ್ಮ ಶಿಕ್ಷಕರಿರ್ಬೋದು, ನಿಮ್ಮ ಜೀವನವನ್ನು ಅವರು ಉತ್ತಮವಾಗಿ ರೂಪಿಸಬೇಕು ಅನ್ನೋದು ಒಂದೇ ಅವ್ರ ಗುರಿಯಾಗಿರುತ್ತೆ. ನೀವು ಅವರಿಗೆ ಸಹಕಾರ ಕೊಟ್ಟು ಅವ್ರು ಏನು ಹೇಳ್ತಾರೋ ಅದನ್ನು ಫಾಲೋ ಅಪ್ ಮಾಡಿದಾಗ ಮಾತ್ರ ನಿಮ್ಮ ಜೀವನ ಅನ್ನೋದು ಚೆನ್ನಾಗಿರುತ್ತೆ. ಅರ್ಥ ಆಯ್ತಾ? ಇನ್ನು ಯಾವುದೇ ಕಾರಣಕ್ಕೂ ಈ ಥರ ಏನು ಯಾವುದೋ ಹುಡುಗನಿಂದೆ ಹೋದೆ ಅಥವಾ ಏನೋ ಅವರು ಹೇಳ್ತಾರೆ, ಆಸೆ ಆಮಿಷಗಳು ತೋರಿಸಿ ಇದು ಕೊಡ್ತಾರೆ, ಹೇಳ್ತಾರೆ, ಬಟ್ ಅದಕ್ಕೆ ನೀವು ಯಾವುದೇ ಕಾರಣಕ್ಕೂ ಬಲಿ ಆಗಬೇಡಿ. ಬಿಲೋ ಏಯ್ಟೀನ್ ಇಯರ್ಸ್ ಆಯಿತಾ? ಅದೊಂದು. Second thing, mobile. ಈಗ ಇತ್ತೀಚಿನ ದಿನದಲ್ಲಿ ಎಲ್ಲ ಪ್ರತಿಯೊಬ್ಬರು ಮನೆಯಲ್ಲಿ ನಿಮ್ಮ ತಂದೆ ತಾಯಿ ಮೊಬೈಲ್ಗಳನ್ನು ಯೂಸ್ ಮಾಡ್ತಾ ಇರ್ತೀರಿ, ಹೌದಾ? ಪ್ರತಿಯೊಬ್ಬ ಯಾರು ಇಲ್ಲಿ ಮೊಬೈಲ್ ನೋಡೇ ಇಲ್ಲ, ಮೊಬೈಲ್ ಏನು ಕೈಯಲ್ಲಿ ಮುಟ್ಟೇ ಇಲ್ಲ ಅನ್ನೋರು ಯಾರೋ ಒಬ್ರು ಇದ್ದೀರಾ? ಹ್ಯಾಂಡ್ ರೈಸ್ ಮಾಡಿ ನೋಡೋಣ. ಹಾಂ, ನಿಮ್ಮ ಹತ್ರ ಮೊಬೈಲ್ ಇರಲ್ಲ, ಬಟ್ ನಿಮ್ಮ ಪಪ್ಪ ನಿಮ್ಮ ಅಮ್ಮಂದ ಮೊಬೈಲ್ನ ಯೂಸ್ ಮಾಡ್ತಾ ಇರ್ತೀರಲ್ವಾ? ಬಟ್ ಏನಂದರೆ ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾಗಳನ್ನು ಮೀಡಿಯಾಗಳು ಅಥವಾ ಏನು ಈಗ ಸಾಮಾಜಿಕ ಜಾಲತಾಣ ಇರ್ಬೋದು, ಮೊಬೈಲು, ಕಂಪ್ಯೂಟರ್, ಏನು ಲ್ಯಾಪ್ಟಾಪ್ ಏನೇನು ನೀವು ಯೂಸ್ ಮಾಡ್ತೀರೋ, ಈಗ ಗೂಗಲ್ಲು ಏನೇನು ಇದೆಯೋ ಅದು ಒಳ್ಳೇದಕ್ಕೆ ಬಳಸ್ಕೊಂಡ್ರೆ ಒಳ್ಳೇದು ಅಲ್ವಾ? ಒಳ್ಳೇದಕ್ಕೆ ಅದನ್ನು ರೂಪಿಸಿರೋದು ಅಥವಾ ಒಳ್ಳೇದಕ್ಕೆ ಅದನ್ನು ತೊಗೊಂಡು ಬಂದಿರೋದು. ಬಟ್ ಏನಂತಂದರೆ ಅದರಲ್ಲಿ ಒಳ್ಳೇದು ಇದೆ, ಕೆಟ್ಟದ್ದು ಇದೆ. ನಾವು ಯಾವುದಕ್ಕೆ ತೊಗೊತೀವಿ, ನಾವು ಯಾವುದನ್ನು ತೊಗೊಂಡು ಬಳಸ್ಕೊತೀವಿ ಅನ್ನೋದು ಇಂಪಾರ್ಟೆಂಟ್ ಇಲ್ಲಿ.
ಯಾಕೆ ನಾ ಇದು ಹೇಳ್ತಿರೋದು ಅಂದರೆ, ಈಗ ನೀವೇನೋ ಯಾವುದೋ ನಿಮ್ಮ ತಾಯಿ ಮೊಬೈಲೋ ನಿಮ್ಮ ಅಪ್ಪ ಮೊಬೈಲೋ ಯೂಸ್ ಮಾಡ್ತಾ ಇರ್ತೀರಾ, ಅದರಲ್ಲಿ ಏನು ರೀಲ್ಸು, ಟಿಕ್ ಟಾಕ್ ಇರ್ಬೋದು, ಇನ್ಸ್ಟಾ ಇರ್ಬೋದು, ಅದ್ರಲ್ಲಿ ಏನು ರೀಲ್ಸ್ ನೋಡ್ತಾ ಇರ್ತೀರ. ನಾವು ಒಂದು ರೀಲ್ಸ್ ಮಾಡೋಣ ಅಂತೇಳಿ ನಮ್ಮ ಹೆಣ್ಮಕ್ಳು, ಹಾಂ ನಾವು ಒಂದು ರೀಲ್ಸ್ ಮಾಡಿ ನಾವು ಒಂದು ರೀಲ್ಸ್ ಬಿಡೋಣ ಅಂತೇಳಿ ಹಾಕ್ತೀರಾ. ಅಲ್ಲಿ ಏನಾಗುತ್ತೆ ಅಂದರೆ ಒಂದು ಫೋಟೋ ಅಪ್ಲೋಡ್ ಮಾಡ್ತೀರಾ, ಇನ್ಸ್ಟಾದಲ್ಲಿ ಇರ್ಬೋದು ಅಥವಾ ಫೇಸ್ಬುಕ್ಕಲ್ಲಿ ಇರ್ಬೋದು, ಒಂದು ಫೋಟೋ ಅಪ್ಲೋಡ್ ಮಾಡ್ತೀರಾ ಅಥವಾ ಯಾವುದೋ ಒಂದು ವೀಡಿಯೋ ಅಪ್ಲೋಡ್ ಮಾಡ್ತೀರಾ. ಅವಾಗ ಏನಾಗುತ್ತೆ, ಅವ್ರು ಏನು ಮಾಡ್ತಾರೆ, ಯಾರು ಹ್ಯಾಕರ್ಸ್ ಏನಿರ್ತಾರೆ ಅವರು ನಿಮ್ಮ I D ತೊಗೊತಾರೆ, ನಿಮ್ಮ ಫೋಟೋ ಮಾತ್ರ, ನಿಮ್ಮ ಮುಖ ಮಾತ್ರ ತೊಗೊಂಡು ಅವರು ಅವ್ರಿಗೆ ಹೆಂಗೆ ಬೇಕು ಹಂಗೆ ಯೂಸ್ ಮಾಡ್ಕೊತಾರೆ. ಅಂದರೆ ಮೀನ್ಸ್ ಈಗ ಅಶ್ಲೀಲ ವೀಡಿಯೋಗಳು ಬರ್ತಾ ಇರ್ತವೆ ಅಥವಾ ಅವ್ರ ಫೋಟೋಸ್ ಇರ್ಬೋದು, ನಿಮ್ಮ ಅಕೌಂಟಲ್ಲಿ ಫೇಕ್ ಅಕೌಂಟನ್ನು, ನಿಮ್ಮ ಹೆಸರಲ್ಲಿ ಫೇಕ್ ಅಕೌಂಟನ್ನು ಕ್ರಿಯೇಟ್ ಮಾಡಿ ಅದ್ರ ಮೂಲಕ ನಿಮ್ಮ ಮುಖ ಮಾತ್ರ ತೆಗೆದು ಫಿಲ್ಟ್ರ್ ಮಾಡಿ ತೆಗೆದು ಅವರು ಈ ಏನು ಈಗ ಅಶ್ಲೀಲ ಇರ್ತಾರಲ್ವ ಆ ಥರದಲ್ಲಿ ನಿಮ್ಮ ಮುಖಗಳನ್ನು ಹಾಕಿ ಅವರು ಅವ್ರಿಗೆ ಏನು ಬೇಕೋ, ಏನು ದುಡ್ಡು ಸಂಪಾದನೆಗೆ ಅವ್ರು ಯಾವ ರೀತಿ ಏನು ಬೇಕಾದ್ರೂ ಇಳಿತಾರೆ ಅಲ್ವಾ. ಅಷ್ಟೇ ಅಲ್ಲದೆ ಅವರು ನಮ್ಮ ಕೈಗೂ ಸಿಗಲ್ಲ. ನೀವೇನೋ ಬರ್ತೀರಾ, ಈಗ ರೀಸೆಂಟಾಗಿ ನಮ್ಮ ಮಲ್ಲಪ್ಪನಹಳ್ಳಿ, ಮಲ್ಲ ಮಲ್ನಾಯಕನಹಳ್ಳಿ ಅಲ್ಲಿ ಒಂದು ಕಂಪ್ಲೇಂಟ್ ಬಂತು. ಏನಂತಂದರೆ ಅವ್ರ ಸಿಸ್ಟರ್, ಅವಳು ಅವಳಿಗೂ ಒಂದು ಏಯ್ಟೀನ್ ಸೆವೆಂಟೀನ್ ಏಯ್ಟೀನ್ ಆಗಿರ್ಬೋದು, ಮೊಬೈಲ್ ಇದೆ. ಆ ಹುಡುಗಿನೂ ಏನು ಮಾಡಿದೆ, ಈ ಥರ ಫೇಸ್ಬುಕ್ಕಲ್ಲಿ ಏನೋ ಫೋಟೋ ಅಪ್ಲೋಡ್ ಮಾಡಿ ಈ ಥರ ಏನೋ ಅವ್ರದ್ದು ನಂಬರ್ ಗಿಂಬರೆಲ್ಲ ಯಾರೋ ಒಬ್ಬರು ಹ್ಯಾಕ್ ಮಾಡಿದ್ದಾರೆ. ಅದನ್ನು ತೊಗೊಂಡು ಇವಳ ಫೋನ್ ವಾಟ್ಸಪ್ಪಿಗೆ ಏನು ಮಾಡ್ತಿದ್ದಾರೆ, ಅವಳ ಫೋಟೋಸನ್ನ ಮತ್ತು ಅವಳು ಇದ್ದಿರೋ ಫೋ ವೀಡಿಯೋಸ್ನೆಲ್ಲ ಮಾಡಿ ಅವಳಿಗೆ ಹಾಕ್ತಾ ಇದ್ದಾರೆ. ನೀನು ಇಷ್ಟು ಅಮೌಂಟ್ ಕೊಡಬೇಕು, ಇಲ್ಲ ಅಂತ ಹೇಳಿದರೆ ನಾನು ಇದನ್ನು ಸಾಮಾಜಿಕ ಸೋಷಿಯಲ್ ಮೀಡ್ಯಾದಲ್ಲಿ ಬಿಡ್ತೀನಿ, ಈ ವಿಡಿಯೋ ಬಿಡ್ತೀನಿ, ಈ ಲೀಕ್ ಮಾಡ್ತೀನಿ ಅಂತೇಳಿ ಬೆದರಿಸ್ತಾ ಇದ್ದಾರೆ. ಬಂದಿದ್ದರು ಮೊನ್ನೆ ಮೊನ್ನೆ. ಬಟ್ ಏನಂದರೆ ನಮ್ಮ ಕೈಯಲ್ಲೂ ಏನು ನಾವು ಅದನ್ನು ಏನು ಮಾಡೋಕ್ಕಾಗಲ್ಲ, ಅದು ಸ್ವಲ್ಪ ಟೈಮ್ ತೊಗೊಳುತ್ತೆ, ಸ್ವಲ್ಪ ಪ್ರೊಸೀಜರ್ ಜಾಸ್ತಿ ಇದೆ. ಅದು ಆ ಥರ ಮಾಡೋರಿಗೆ ತುಂಬ ಕಷ್ಟ ಇದೆ. ಏಕೆ ಅಂತಂದರೆ ನಾವೇನೋ ಈ ಕಳ್ತನ ಮಾಡಿದವರು, ಮರ್ಡರ್ ಮಾಡಿದವರು ಅಥವಾ ಅವ್ರನ್ನ ಸಡನ್ನಾಗಿ ಹಿಡಿದು ಅದನ್ನು ತಡಿಬೋದು. ಬಟ್ ಇಂಥವೆಲ್ಲ ಸ್ವಲ್ಪ ಸ್ವಲ್ಪ ನಮಗೂ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಅದಕ್ಕೋಸ್ಕರ ನಿಮ್ಮ ನಿಮ್ಮ ಸೇಫ್ಟಿಲಿ ನೀವಿದ್ದರೆ ಇದು ಯಾವುದು ಅವಕಾಶನೇ ನೀವು ಕೊಡಲಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಏನು ಪ್ರಾಬ್ಲಮ್ಸೇ ಆಗಲ್ಲ, ಸಮಸ್ಯೆನೇ ಬರಲ್ಲ ಅಂತೇಳಿ ಹಂಗೆ ಮಾಡಿದರು. ಆಮೇಲೆ ನಾವೇನು ಮಾಡಿದ್ವಿ, ಆ ಸ್ವಿಚ್ ಆಫ್ ಮಾಡ್ಕೊಮ ಫೋನು, ಅಥವಾ ಅದನ್ನೇನು ನೀನು ವಾಟ್ಸಪ್ ಇದರಲ್ಲಿ ಇದು ನೀನು ಸ್ಟೇಟಸ್ ಹಾಕಿ ನಿಂಗೆ ನಿನ್ಗೆ ಹಿಂಗೆ ನನ್ನ ನಂಬರ್ ಇದಾಗಿದೆ ಅಂತ ಹೇಳಿ ಸ್ಟೇಟಸ್ ಹಾಕ್ಕೊಂಡು ನೀನು ಫೋನ್ ಸ್ವಿಚ್ ಆಫ್ ಮಾಡ್ಕೊ, ಅದೊಂದೇ ಆಪ್ಷನ್ ನಮ್ಮ ಹತ್ರನೂ ಇರುತ್ತೆ. ಸ್ವಿಚ್ ಆಫ್ ಮಾಡ್ಕೊ ಅಂತ ಹೇಳಿ, ಅಥವಾ ನೀನು ಸಿಮ್ ಚೇಂಜ್ ಮಾಡು, ಅಥವಾ ಫೋನೇ ತೆಗೆದಾಕು ಬೇರೆ ಫೋನ್ ತೊಗೋ ಅಂತೇಳಿ ನಾವು ಹೇಳ್ಬೇಕಷ್ಟೇ ಆಪ್ಷನ್. ಅದೊಂದೇ ಆಪ್ಷನ್ ಇರುತ್ತೆ ಈಗ ಸದ್ಯಕ್ಕೆ ಅಲ್ವಾ. ಅದಕ್ಕೋಸ್ಕರ ನೀವು ಫೋನ್ಸ್ ಏನು ಯೂಸ್ ಮಾಡ್ತೀರಿ ಅದನ್ನು ಒಳ್ಳೆಯದಕ್ಕೆ ಯೂಸ್ ಮಾಡಿ ಅಷ್ಟೇ, ಜಾಸ್ತಿ ಫೋನ್ನ ಯೂಸ್ ಮಾಡಬೇಡಿ. ಯಾಕೆಂದರೆ ನಿಮ್ಮ ಟೈಮನ್ನು ಜಾಸ್ತಿ ಅದು ತೊಗೊಳುತ್ತೆ. ಆಯಿತು, ಏನೋ ಒಂದು ಒಂದು ಕಾಲ್ಗೆ ಒಂದು ಹತ್ತು ನಿಮಿಷನ ಏನೋ ಸುಮ್ಮನೆ ಏನೋ ಒಂದು ನೋಡಲಿಕ್ಕೆ ಆ ಥರ ಒಳ್ಳೇದಕ್ಕೆ ಯೂಸ್ ಮಾಡ್ಕೊಳ್ಳಿ. ಏನೋ ನಿಮ್ಮ ಪ್ರಾಜೆಕ್ಟ್ ವರ್ಕ್ ಕೊಟ್ಟಿರ್ತಾರೆ ಅಥವಾ ನಿಮ್ಗೆ ಏನೋ ಹೋಮ್ ವರ್ಕ್ ಕೊಟ್ಟಿರ್ತಾರೆ, ಅದಕ್ಕೆ ಫೋನ್ಸ್ ಯೂಸ್ ಮಾಡ್ಕೊಳ್ಳಿ. ಕೆಟ್ಟದಕ್ಕೆ ಯಾವುದೇ ಕಾರಣಕ್ಕೂ ಯೂಸ್ ಮಾಡ್ಕೊಬೇಡಿ. ಯಾಕೆ ಅಂತಂದರೆ ಒಳ್ಳೆಯರನ್ನು ಕೆಟ್ಟವ್ರು ಮಾಡೋದು ತುಂಬ ಈಸಿ, ಆದರೆ ಅದೇ ಕೆಟ್ಟವ್ರನ್ನ ಮತ್ತೆ ಒಳ್ಳೇದು ಮಾಡೋದು ತುಂಬ ಕಷ್ಟ ಇದೆ ಅಲ್ವಾ. ಅದಕ್ಕೆ ನಿಮ್ಮನ್ನು ಈಗ ಏನು ನೀವು ಏನು ಫ್ರೆಷರ್ಸ್ ನೀವೇನು ಬಂದಿದ್ದೀರಿ, ನಿಮ್ಮ ಜೀವನವನ್ನು ಉತ್ತಮ ರೀತಿ ರೂಪಿಸಬೇಕು ಅಂತೇಳಿ ನಿಮ್ಮ ಶಿಕ್ಷಕರು ಇರ್ಬೋದು ಅಥವಾ ನಿಮ್ಮ ಪೋಷಕರು ಇರ್ಬೋದು ತುಂಬ ಕಷ್ಟಪಡ್ತಾ ಇರ್ತಾರೆ. ನಿಮ್ಮ ಪೋಷಕರಂತೂ ನಿಮ್ಮ ಮೇಲೆ ತುಂಬ ಕನಸು ಕಟ್ಟಿರ್ತಾರೆ. ಯಾಕೆ ಅಂತಂದರೆ ನಿಮ್ಗೆ ಈಗ ಏನೋ ಒಂದು ನೆರಳಲ್ಲಿ ಯಾವುದೋ ಒಂದು ರೂಮಲ್ಲಿ ತುಂಬ ಚೆನ್ನಾಗಿ ಗಾಳಿ ಬೆಳಕು ಇರೋಂಥ ಜಾಗದಲ್ಲಿ ನಿಮ್ಮನ್ನು ಎಜುಕೆ ಒಳ್ಳೆ ಎಜುಕೇಷನ್ ಕೊಡಿಸ್ಬೇಕು ಅಂತೇಳಿ ಕಳಿಸಿದ್ದಾರೆ ಅಂದರೆ ಹೊರಗಡೆ ಎಷ್ಟು ಬಿಸಿಲಿದೆ ಅಲ್ವಾ, ಆವಾಗಲೇ ಎಷ್ಟು ಬಿಸಿಲಿತ್ತಲ್ವಾ, ಮಳೆ ಇರ್ಬೋದು, ಬಿಸಿಲಿರ್ಬೋದು, ಚಳಿ ಇರ್ಬೋದು, ಏನೂ ಲೆಕ್ಕ ಹಾಕಲ್ಲ ನಿಮ್ಮ ತಂದೆ ತಾಯಿ. ನಿಮ್ಮನ್ನು ಸ್ಕೂಲಿಗೆ ಕಳಿಸಿ ಅವ್ರ ಮನೇಲಿ ಇರ್ತಾರಾ?
ಮನೇಲಿರ್ತಾರಾ? ಇಲ್ಲ ಅಲ್ವಾ? ಕೂಲಿಗೆ ಹೋಗ್ತಾರೆ ಅಲ್ವಾ? ಕೂಲಿಗೆ ಹೋಗಿ ಏನೋ ಒಂದು ಅಲ್ಪ ಸ್ವಲ್ಪ ಸಂಪಾದನೆ ಮಾಡಿ ಏನು ಅವ್ರದ್ದೇನು ಅಂತಂದರೆ ಅವ್ರು ಏನು ಅವ್ರ ಮುಂದಿನ ಕನಸೇನು, ನನ್ನ ಮಕ್ಕಳು ಚೆನ್ನಾಗಿ ಓದಿ ನಾಳೆ ಒಳ್ಳೆ ಎಜುಕೇಷನ್ ತೊಗೊಂಡು ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡು ನಮ್ಮ ಕಷ್ಟನ ಅವ್ರು ಪರಿಹಾರ ಮಾಡಿಕೊಡ್ತಾರೆ. ಅವ್ರ ಕಷ್ಟ ಅನ್ನೋಕ್ಕಿಂತ ನಮ್ಮ ಮಕ್ಕಳು ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊತಾರಲ್ಲ, ಸಮಾಜದಲ್ಲಿ ಉತ್ತಮ ವ್ಯಕ್ತಿಗಳಾಗ್ತಾರೆ, ಉತ್ತಮ ನಾಗರಿಕರಾಗ್ತಾರೆ ಅನ್ನೋದು ಅವ್ರ ಕನಸು ಅಲ್ವಾ? ಊರಲ್ಲಿ ಯಾರಾದರೂ ಅವನ ಮಗಳು ಯಾರ ಜೊತೆಗೆ ಓಡೋದ್ಲು ಅಥವಾ ಯಾವನ ಮಗ ಏನೋ ಮರ್ಡ್ರ್ ಮಾಡ್ದ ಅಂತಂದರೆ ಅದು ಹೆಂಗಿರುತ್ತೆ? ಪೋಷಕರಿಗೆ ಕೇಳೋರಿಗೆ ಚೆನ್ನಾಗಿರುತ್ತಾ? ಇಲ್ಲ ಅಲ್ವಾ? ಅದಕ್ಕೋಸ್ಕರ ನೀವು ಯಾವುದೇ ಕಾರಣಕ್ಕೂ ಕೆಟ್ಟ ವಿಚಾರಗಳಿರ್ಬೋದು ಅಂದರೆ ನಿಮ್ಮ ತಲೆಯಲ್ಲಿ ತೆಗ್ದಾಕ್ಬಿಡಿ. ಯಾವುದೋ ಒಂದು ಇದು ಮಾಡಿದೆ, ಪ್ರೀತಿ ಮಾಡಿದೆ, ಅಥವಾ ಎಲ್ಲೋ ಒಂದು ನಾನು ಫೋನ್ ಯೂಸ್ ಮಾಡ್ಕೊಂಡು ಅದನ್ನು ಮಾಡಿದೆ, ಲೋಡ್ ಅವು ರೀಲ್ಸ್ ಮಾಡಿದೆ, ಇವೆಲ್ಲ ಬಿಡಿ. ಯಾಕೆಂದರೆ ಹೆಣ್ಮಕ್ಳು ಇಷ್ಟೇ ಮಾಡೋದು ಸರ್. ಇನ್ನು ಅವ್ರು ಬೇರೆ ಮರ್ಡ್ರ್ ಮಾಡೋದು ಅಥವಾ ಏನು ದರೋಡೆ ಆ ಥರ ಏನಕ್ಕೂ ಹೋಗಲ್ಲ. ಇವ್ರು ಮಾಡಿದರೆ ಏನು ರೀಲ್ಸು ಫೋನ್ ಯೂಸ್ ಮಾಡ್ತಾರೆ, ಬಿಟ್ಟರೆ ಈ ಥರ ಇದಕ್ಕೆ ಹೋಗ್ತಾರೆ. ಯಾವುದೇ ಕಾರಣಕ್ಕೂ ಆ ಥರ ಎಲ್ಲ ನೀವು ತಪ್ಪು ದಾರಿನ ತುಳಿಬೇಡಿ. ಅಷ್ಟೇ ಅಲ್ಲದೆ ಹೆಣ್ಮಕ್ಳಿಗೆ ಪೇಷನ್ಸ್ ಜಾಸ್ತಿ ಇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಪೇಷನ್ಸಿಂದ ನೀವು ಓದಿ, ನಿಮ್ಮ ಅಪ್ಪ ಅಮ್ಮ ಚೆನ್ನಾಗಿ ಎಜುಕೇಷನ್ ಕೊಡಿಸ್ತಾರೆ ಅಂತ ಹೇಳಿದರೆ ಚೆನ್ನಾಗಿ ಓದಿ ನಾಳೆ ದಿನ. ಯಾಕೆಂದರೆ ಕಾಂಪಿಟೇಟಿವ್ ಫೀಲ್ಡಲ್ಲಿ ತುಂಬ ಕಾಂಪಿಟೇಟರ್ ಇದ್ದಾರೆ, ಅವರನ್ನು ಕ್ರಾಸ್ ಮಾಡೋಗೋದು ತುಂಬ ಕಷ್ಟ. ಯಾಕೆಂತಂದರೆ ಇವಾಗ ಹಗಲು ರಾತ್ರಿ ಒಂದು ಸರ್ಕಾರಿ ನೌಕರಿಗೆ ಇರ್ಬೋದು ಅಥವಾ ಯಾವುದೋ ಒಂದು ನೌಕರಿಗೆ ಇರ್ಬೋದು, ಹಗಲು ರಾತ್ರಿ ಕಷ್ಟಪಟ್ಟು ಓದೋರಿದ್ದಾರೆ. ಅವ್ರ ಮಧ್ಯೆ ನೀವು ಈಗ ಅವ್ರ ಮ ಅವ್ರ ಜೊತೆಗೆ ಸೇರ್ಕೊಬೇಕು ಅಂತಂದರೆ ನೀವು ಅವ್ರಿಗಿಂತ ಡಬಲ್ ಅಲ್ಲ ತ್ರಿಬಲ್ ಎಫರ್ಟ್ ಹಾಕಲೇಬೇಕು. ನಾನು ಆಯ್ತು ಬಿಡು, ನಾನು ಮುಂದೆ ಕೆಲಸ ತೊಗೊತೀನಿ ಅಂತ ಅಂದ್ಕೊಂಡ್ರೆ ಬರಲ್ಲ. ನೀವು ಇವಾಗಿಂದನೇ ಅದನ್ನು ಏನು ಬೇಸ್, ನಿಮ್ದು ಏನು ಫೌಂಡೇಶನ್ ಏನಿದೆ ಅದನ್ನು ನೀವು ಇವಾಗಿಂದನೇ ಕಟ್ಕೊಬೇಕು, ನೀಟಾಗಿ ಕಟ್ಕೊಬೇಕು. ಅವಾಗ ಮಾತ್ರ ಅಂದರೆ ಒಳ್ಳೆ ಎಜುಕೇಷನ್ ಏನು ದೊಡ್ಡವ್ರು ಏನು ಶಿಕ್ಷಕರು ಇರ್ಬೋದು ಅಥವಾ ನಿಮ್ಮ ಪೋಷಕರು ಏನು ಹೇಳ್ತಾರೋ ಅದನ್ನು ಕೇಳಿಕೊಂಡು ನೀವು ಅದ್ರ ಮೂಲಕ ಸ್ಟೆಪ್ ಬೈ ಸ್ಟೆಪ್ಪು ನಿಮ್ಮ ಏನು ಮುಂದಿನ ಗುರಿ ಏನಿದೆ ಅದನ್ನು ಸಾಧನೆ ಮಾಡಬೇಕು ಅಂತ ಹೇಳಿದ್ರೆ ಸ್ಟೆಪ್ ಬೈ ಸ್ಟೆಪ್ಪು ನೀವು ಅದಕ್ಕೆ ಎಫರ್ಟ್ ಹಾಕಬೇಕು. ಯಾಕೆಂದರೆ ಕಾಂಪಿಟೇಟಿವ್ ಫೀಲ್ಡಲ್ಲಿ ನೀವು ಅಲ್ಲಿಗೆ ಹೋಗಬೇಕು, ಅವ್ರನ್ನ ರೀಚ್ ಮಾಡಿ ನೀವು ಮುಂದೆ ಹೋಗಿ ನೀವು ಅದೊಂದು ಏನೋ ಒಂದು ನಿಮಗೆ ಅಂತ ಇರುವಂಥ ಪೋಸ್ಟಿಂಗ್ ಏನಿದೆ, ಜಾಬ್ ಏನಿದೆ ಅದು ತೊಗೊಬೇಕು ಅಂತಂದರೆ ನೀವು ಅದಕ್ಕೆ ಸಂಬಂಧಪಟ್ಟಂಗೆ ಎಫರ್ಟ್ ಹಾಕಲೇಬೇಕು. ಯಾಕೆಂದರೆ ನಾವು ಅವಾಗ ಓದುವಾಗಲೇ ಮನೆ ಬಿಟ್ಟು, ತಂದೆ ತಾಯಿನ ಬಿಟ್ಟು ಎಷ್ಟೊಂದು ದಿನ ಮನೆಗೆ ಹೋಗಿರಲಿಲ್ಲ. ಓದ್ಕೊಂಡು ಓದು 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 ನಾವು ಒಂದು ಒಂದು ಜಾಬಿಗಾಗಿ ಡಿ ಏನು ಓದಿ ಓದಿ ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದೀವಿ, ಏನಪ್ಪ ಜಾಬೇ ಆಗಲ್ವಲ್ಲ ಅಂತ ಆ ಟ ಆ ಥರ ಹೋಗಿದ್ವಿ. ಬಟ್ ಈಗ ಇನ್ನೂ ಕಾಂಪಿಟೇಷನ್ ಜಾಸ್ತಿ ಆಗಿದೆ, ತುಂಬ ಎಫರ್ಟ್ ಹಾಕಬೇಕಾಗುತ್ತೆ. ಅದಕ್ಕೋಸ್ಕರ ನೀವು ನಿಮ್ಮ ಏನು ಎಜುಕೇಷನ್ನು ಓದ್ತಾ ಇದ್ದೀರಾ, ನೀವೇನು ಓದ್ತಾ ಇದ್ದೀರಾ ಅದನ್ನು ಕಾನ್ಸಂಟ್ರೇಟ್ ಮಾಡಿ ಓದಿ. ಪಾಲ್ತು ಕೆಲಸಗಳಿಗೆ ನಿಮ್ಮ ನಿಮ್ಮ ಟೈಮ್ನ ವೇಸ್ಟ್ ಮಾಡ್ಕೊಬೇಡಿ. ಹೋದ್ವಿ ಬಂದ್ವಿ, ಸ್ಕೂಲಿಗೆ ಬಂದ್ವಿ, ಮನೆಗೆ ಡೈರೆಕ್ಟ್ ಹೋಗಿ ಎಲ್ಲೋ ಅಲ್ಲಿ ಹೋದೆ, ಅದು ತಿನ್ನೋಕೆ ಹೋದೆ, ಅಥವಾ ಯಾವುದೋ ಪಾನಿಪುರಿ ತಿನ್ನೋಕೆ ಹೋದೆ, ಅಥವಾ ಏನೋ ಗೋಬಿ ತಿನ್ನೋಕೆ ಹೋದೆ, ಅಲ್ಲೋದೆ ಇಲ್ಲೋದೆ ಅಂತೇಳಿ ನಿಮ್ಮ ಟೈಮನ್ನು ವೇಸ್ಟ್ ಮಾಡ್ಕೊಬೇಡಿ. ಇಷ್ಟೋ ತನಕ ಹೇಳಿದ್ದು ಸ್ವಲ್ಪ ಅರ್ಥ ಆಯಿತಾ? ನಿಮ್ಮ ಟೀಚರ್ಸು ನಿಮ್ಮ ಟೀಚರ್ಸ್ ಇರ್ಬೋದು, ನಿಮ್ಮ ಪೋಷಕರು ಏನು ಹೇಳ್ತಾರೆ ಅದನ್ನು ಕೇಳ್ತೀರಾ? ಅವ್ರು ಏನು ಹೇಳಿದ್ರು ನಿಮ್ಮ ಒಳ್ಳೆಯದಕ್ಕೆ. ಅಷ್ಟು ತಲೆಯಲ್ಲಿದ್ದರೆ ಸಾಕು ನಿಮಗೆ. ನಿಮಗೇನು ಕೆಟ್ಟದ್ದು ಮಾಡಬೇಕು ಅನ್ನೋ ಉದ್ದೇಶ ತಂದೆ ತಾಯಿಗಾಗಿರಲಿ ಅಥವಾ ನಿಮ್ಮ ನಿಮ್ಮ ಟೀಚರ್ಸಿಗಾಗಿರಲಿ ಯಾವುದೇ ಕಾರಣಕ್ಕೂ ಇರಲ್ಲ. ಆಯಿತಾ? ಅರ್ಥ ಆಯ್ತಾ ಹೇಳಿದ್ದು? ಚೆನ್ನಾಗಿ ಓದ್ತೀರಾ ಇನ್ನು? ನಿಮ್ಮ ಸ್ಕೂಲ್ಗೆ ನಿಮ್ಮ ಕಾಲೇಜ್ಗೆ ಒಳ್ಳೆ ಹೆಸರು ತೊಗೊಂಬರ್ತೀರಾ?
Okay, thank you. ಇಲ್ಲಿ ತನಕ ನಮ್ಮನ್ನೇನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಇಷ್ಟು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರೋಂಥ ಈ ಸಂಸ್ಥೆ, ಕಾಲೇಜಿನ ಹಾಗೆ ಎಲ್ಲ ಮುಖ್ಯಸ್ಥರಿಗೆ ನಾನು ತುಂಬ ಹೃದಯ ಧನ್ಯವಾದಗಳನ್ನು ಹೇಳ್ತೀನಿ. Thank you.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.